ಹ್ಞೂ ವಿದ್ಯಾರ್ಥಿಗಳೇ, ಇದರಲ್ಲಿ ವಿಚಾರ ಶಕ್ತಿ ಅದ ನೋಡಿ. ಇದು ಗಣಿತದಾಗ ಮಾಡ್ರಿ, ಮಾಡೋದು ಅದೇನು ವಿಡಿಯೋ ಆನ್ ಮಾಡ್ರಿ, ನಾ ತಿಳಿಸ್ತಾನು, ಲಕ್ಷ ಕೊಟ್ಟು ನೋಡ್ರಿ. ಎಲ್ಲರೂ ವಿದ್ಯಾರ್ಥಿಗಳು ಮಾಡ್ರಿ. ಯಾಕಂದ್ರೆ ಇದೇ ಮಾದರಿನೇ ಸ್ವಲ್ಪ ಚೇಂಜ್ ಅದ. ಇದರಾಗ ಯಾರ್ದು ತಲೆ ಹುಷಾರಿರ್ತದ ಅವ್ರು ವಿಚಾರ ಮಾಡಿ ಮಾಡಿರ್ತೀರಿ. ಆಮೇಲೆ ನಾ ತಿಳಿಸ್ತೀನಿ, ಲಕ್ಷ ಕೊಟ್ಟು ನೋಡ್ರಿ. ಎಲ್ಲರೂ ಬೋರ್ಡ್ ಕಡೆ ನೋಡ್ರಿ, ಬೋರ್ಡ್ ಕಡೆ ನೋಡ್ರಿ ಚಂದಂಗ. ಆಮೇಲೆ ನೀವು ಬಿಡ್ಸ್ಯಾರಿಲ್ಲೋ ಚೆಕ್ ಮಾಡ್ರಿ. ಬಿಡಿಸೋದಾದಿಂದ ವಿಡಿಯೋ ಆನ್ ಮಾಡ್ರಿ, ನಾ ಬಂದು ತಿಳಿಸ್ತೀನಿ. ಹ್ಞೂ ಎಲ್ಲರೂ ಬೋರ್ಡ್ ಕಡೆ ನೋಡ್ರಿ. ಒಂದು ಡಜನಕ್ಕೆ ಹನ್ನೆರಡು ರೂನಂತೆ ನಾಲ್ಕು ಡಜನ್ ಪೆನ್ನುಗಳನ್ನು ಕೊಂಡನು. ಅವುಗಳಲ್ಲಿ ಎಂಟು ಪೆನ್ನುಗಳು ಕಳೆದವು. ಉಳಿದ ಪೆನ್ನುಗಳನ್ನು ಆರುನೂರು ರೂಪಾಯಿಗೆ ಮಾರಿದನು. ಹಾಗಾದರೆ ಪ್ರತಿ ಪೆನ್ನಿನ ಮಾರಾಟದ ಬೆಲೆ ಎಷ್ಟು? ಈಗ ಈಗ ಪೆನ್ನಿನ ಮಾರಾಟದ ಬೆಲೆ ಎಷ್ಟು ಅಂತಂತ ಕೇಳ್ಯಾನ. ಈಗ ನಾವು ಒಂದು ವಿಚಾರ ಮಾಡ್ಬೇಕು, ಆರುನೂರು ರೂಪಾಯಿಗೆ ಮಾರ್ಯಾನ. ಈಗ ಎಷ್ಟು ಸರಳದ ಅಂದ್ರೆ ಲೆಕ್ಕಿದು, ಒಂದು ಪೆನ್ನಿನ ಮಾರಾಟದ ಬೆಲೆ ತೆಗಿಬೇಕಾಗಿದೆ. ಈಗ ನೀವು ಸುಮ್ಮನೆ ಹ್ಞೂ ಅಂತ ಗದ್ಲಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಮಗೇನು ಕೊಂಡ ಬೆಲೆ ಲಾಭ ಎಷ್ಟು ಹಾನಿ ಎಷ್ಟು ಅಂತಂತಂತ ಕೇಳಿಲ್ಲವ. ಒಂದು ಪ್ರತಿ ಒಂದು ಪೆನ್ನಿನ ಮಾರಾಟದ ಬೆಲೆ ಎಷ್ಟು ಅಂತ ಕೇಳ್ಯಾನ. ಒಂದು ಪ್ರತಿ ಪೆನ್ನಿನ ಮಾರಾಟದ ಬೆಲೆ ಬರೋಬ್ಬರಿ. ಈಗ ನೋಡ್ರಿ, ಎಷ್ಟು ಪೆನ್ ಉಳಿದು ಅನ್ನೋದು ತಿಳ್ಕೊಬೇಕು. ಯಾಕಂದ್ರೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಪೆನ್ನುಗಳು, ನಲವತ್ತೆಂಟು ಪೆನ್ನದೊಳಗೆ ಎಷ್ಟು ಎಂಟು ಪೆನ್ನುಗಳು ಏನಾಗ್ಯಾವ ಕಳೆದು ಹೋಗ್ಯಾವ ಅಂದ್ರೆ ಪೆನ್ ಎಷ್ಟು ಉಳ್ದಾವ? ನಲವತ್ತು ಪೆನ್ನುಗಳನ್ನು ಮಾರ್ಯಾನ. ಮಾರಿದ ಪೆನ್ನುಗಳ ಸಂಖ್ಯೆ ಇದು ನಲವತ್ತೆಂಟು. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟರೊಳಗೆ ನೀವು ಎಂಟು ಪೆನ್ನನ್ನು ಕಳಿಬೇಕು, ಯಾಕೆ ಕಳೆದಾವು ಅಂದ್ರೆ ಇದು ಮಾರಿದ ಪೆನ್ನುಗಳ ಸಂಖ್ಯೆ, ಮಾರಿದ ಮಾರಿದ ಪೆನ್ನುಗಳ ಸಂಖ್ಯೆ, ಮಾರಿದ ಪೆನ್ನುಗಳ ಸಂಖ್ಯೆ. ಯಾಕೆ ನಲವತ್ತಾತಂದ್ರೆ ಎಂಟು ಕಳೆದಾವ ನೋಡಿ. ಇಷ್ಟೇ ನೀವು ತಿಳ್ಕೊಬೇಕಾದದ್ದು. ನಲವತ್ತೆಂಟರಾಗ ಎಂಟು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟು ಯಾಕಾತು? ನಾಲ್ಕು ಡಜನ್ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಆತು. ಇನ್ನು ನಲವತ್ತೆಂಟರಾಗ ಎಂಟು ಕಳೆದಾವ ನಲವತ್ತು. ನಲವತ್ತು ಪೆನ್ನುಗಳ ಮಾರಾಟದ ಬೆಲೆ, ನಲವತ್ತು ಪೆನ್ನುಗಳ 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 ಮಾರಾಟದ ಬೆಲೆ ಮಾರಾಟದ ಬೆಲೆ ಬರೋಬ್ಬರಿ ಆರುನೂರು ರೂಪಾಯಿ ಆದರೆ ಒಂದು ಪೆನ್ನಿನ ಮಾರಾಟದ ಪ್ರತಿ ಪೆನ್ನಿನ ಬೆಲೆ ಅಂದ್ರೆ ಏನು ಮಾಡ್ಕೋಬೇಕು? ಒಂದು ಪೆನ್ನಿನ ಮಾರಾಟದ ಬೆಲೆ ಎಷ್ಟು ನೋಡಿ ಹೆಸರು ಹೇಳೋದ. ಒಂದು ಗುಂಡ್ಲೆ ಆರುನೂರು ಸರಾಸವಾಗಲಿ ನಲವತ್ತು. ನೋಡಿ, ಈ ಪೂಜೆ ಹೊತ್ತು ಈ ಪೂಜೆ ನಾಲ್ಕು ಒಂದಲೇ ನಾಲ್ಕು ಹದಿನೈದು. ನಾವು ಕೇಳಿದ್ದೇನು? ಒಂದು ಪೆನ್ನಿನ ಮಾರಾಟ ಬೆಲೆ ಕೇಳ್ಯಾನ. ಆಯ್ತು ಸರ್, ಹದಿನೈದು ರೂಪಾಯಿ.
ಉತ್ತರ ಸಂಖ್ಯೆ ಎಲ್ಲಿದ ನೋಡ್ರಿ, ಹದಿನೈದು ರೂಪಾಯಿ ಎ ನೋಡ್ರಿ. ಇಷ್ಟೇ ಗಣಿತಗಳು ಇವೆಲ್ಲ. ಏನಂತಾರ, ಥಿಂಕಿಂಗ್ ಪವರ್ ಅಂತಾರೆ ಇವಕ್ಕೆ. ವಿಚಾರ ಶಕ್ತಿ ಅದನ್ನಿಲ್ಲೋ ಆ ಹುಡುಗನಲ್ಲಿ, ಏನೇನು ವಿಚಾರ ಶಕ್ತಿ ಅದನ್ನ ಇಲ್ಲೋ ಅನ್ನೋದು ಹೆಂಗೆ ಚೆಕ್ ಮಾಡ್ತಾನಂದ್ರೆ, ನಾಲ್ಕು ಡಜನ್ ಪೆನ್ನುಗಳನ್ನು ಕಂಡು ಹಿಡಿಬೇಕು ಮೊದಲು. ನಲ್ವತ್ತೆಂಟಾತು, ಕಳೆದವೆಷ್ಟು? ಎಂಟು ಪೆನ್ನ. ಪ್ರತಿ ಪೆನ್ನಿನ ಮಾರಾಟದ ಬೆಲೆ ಎಷ್ಟು ಪೆನ್ನುಗಳನ್ನು ಮಾರಿದವ? ನಲವತ್ತೆಂಟರಾಗ ಎಂಟು ಪೆನ್ ಕಳೆದವ, ನಲ್ವತ್ತು ಪೆನ್ ಮಾರ್ತಾನ. ನಲ್ವತ್ತು ಪೆನ್ನುಗಳ ಮಾರಾಟದ ಬೆಲೆ ಬರೋಬ್ಬರಿ ಆರುನೂರು ರೂಪಾಯಿ ಆದ್ರೆ ಒಂದು ಪೆನ್ನಿನ ಮಾರಾಟದ ಬೆಲೆ ಎಷ್ಟು ಅಂತ ಕೇಳಿ ಬರೇ ವಿಚಾರ ಮಾಡಿ ಮಾಡೋ ಲೆಕ್ಕಗಳು ಇರ್ತಾವೆ ಇದ್ರಾಗ. ಈ ಕೊಂಡ ಬೆಲೆ ತಕ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹನ್ನೆರಡು ನಲ್ವತ್ತೆಂಟ್ಲೆ ಅದೇನು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವಂಗ ಲಾಭ ಎಷ್ಟಾತು ಅಂತ ಕೇಳಿಲ್ಲ ಅವ. ಅವ ಜರ್ಗೆ ಆರ್ನೂರು ರೂಪಾಯಿ ಅವ ಮಾರ್ಬೇಕಾದ್ರೆ, ಆರ್ನೂರು ರೂಪಾಯಿ ಬೆಲೆ ಬರಬೇಕಾದ್ರೆ, ಆರ್ನೂರು ರೂಪಾಯಿ ಅವಂಗ ಸಿಗಬೇಕಾದ್ರೆ ಪೆನ್ ಎಷ್ಟಕ್ಕೊಂದು ಮಾರಿದವ? ನೀವು ಏನು ಮಾಡ್ತೀರಿ, ನಲ್ವತ್ತೆಂಟು ಬಾಗಿಲೆ ಆರ್ನೂರು ಮಾಡಿಬಿಟ್ರೆ ರಾಂಗ್ ಅದು. ಯಾಕಂದ್ರೆ ಎಂಟು ಕಳೆದವ ಅಂದ್ರೆ ನಲ್ವತ್ತು ಪೆನ್ ಮಾರ್ಯಾನ. ನಲ್ವತ್ತು ಪೆನ್ನುಗಳನ್ನು ನಲ್ವತ್ತು ಪೆನ್ನುಗಳ ಮಾರಾಟದ ಬೆಲೆ ಆರ್ನೂರು ರೂಪಾಯಿ ಆದ್ರೆ ಒಂದು ಪೆನ್ನಿನ ಮಾರಾಟದ ಬೆಲೆ ಎಷ್ಟಾಯ್ತು? ಹದಿನೈದು ರೂಪಾಯಿ ಆಯ್ತು. ಇಷ್ಟೇ. ಎಷ್ಟು ವಿಚಾರ ಶಕ್ತಿ ನಿಮ್ಮಲ್ಲಿ ಅದ ಅನ್ನೋದು ಚೆಕ್ ಮಾಡಿ. ನವೋದಯದಾಗ ಏನಿರ್ತದ ಅಂದ್ರೆ ಮೆಂಟಲ್ ಎಬಿಲಿಟಿ ಲೆಕ್ಕಗಳು, ವಿಚಾರ ಮಾಡ್ತಕ್ಕ ಸೂತ್ರದ ಮೇಲೆ ಲೆಕ್ಕಗಳಲ್ಲ ಇವೆಲ್ಲ. ನೋಡು, ನೀವು ನಲ್ವತ್ತೆಂಟರಾಗ ಎಂಟು ಕಳೆದು ಇವ ನಲ್ವತ್ತರಲ್ಲೇ ಭಾಗಿಸ್ತಾನೋ ಏನು ಆರ್ನೂರ್ಗೆ ನಲ್ವತ್ತೆಂಟರಲ್ಲೇ ಭಾಗಿಸ್ತಾನೋ, ನಿಮ್ಮ ಮೈಂಡ್ ಚೆಕ್ ಮಾಡ್ತಕ್ಕಂಥ ಗಣಿತಗಳು ನವೋದಯದಾಗ. ಸೈನಿಕ್ ಸ್ಕೂಲ್ ಆಗ್ಬೋದು, ನವೋದಯದಾಗ ಪ್ರತಿಯೊಂದು ಥಿಂಕಿಂಗ್ ಪವರ್ ಗಣಿತಗಳು ಕನಿಷ್ಠ ಒಂದು ಐದು ಬಿದ್ದಿರ್ತಾವ ನಿಮಗೆ. ಸೂತ್ರದ ಮೇಲೆ ಲೆಕ್ಕಗಳು ಬೇರೆನೆ, ಥಿಂಕಿಂಗ್ ಪವರ್ ಲೆಕ್ಕ ಯಾರಲ್ಲಿ ಮೈಂಡ್ ಕ್ರಿಯೇಟಿವ್ ಮೈಂಡ್ ಇರ್ತದಲ್ಲ ಅವ ಡೆಫಿನೆಟ್ಲಿ ಇಂಥ ಗಣಿತಗಳನ್ನು ಮಾಡ್ತಿರ್ತಾನೆ. ಹೆಂಗೆ ಮಾಡ್ತಿರ್ತಾನಂದ್ರೆ ಆರ್ನೂರು ರೂಪಾಯಿಗೆ ಅವ ನಲ್ವತ್ತೆಂಟರಲ್ಲೇ ಭಾಗಿಸೋದಿಲ್ಲ. ಉಳ್ಕಿದವ್ರು ನಲ್ವತ್ತೆಂಟರಲ್ಲೇ ಭಾಗಿಸಿದ್ರ ಭಾಗಿಸೇ ಬಿಟ್ಟಿರ್ತಾರ ಅವರು. ಅವ ನಲ್ವತ್ತರಲ್ಲೇ ಯಾಕೆ ಭಾಗಿಸ್ತಾನಂದ್ರೆ ಆ ಎಂಟು ಕಳೆದಾವ, ಆ ಒಟ್ಟು ಅವ ತೊಗೊಂಡದ್ ಪೆನ್ ಎಷ್ಟು? ನಲ್ವತ್ತೆಂಟು, ಎಂಟು ಕಳೆದಾವ ನಲ್ವತ್ತು ಉಳ್ದಾವ. ನಲ್ವತ್ತಕ್ಕೆ ಆರ್ನೂರು ಆದ್ರೆ ಒಂದಕ್ಕೆ ಎಷ್ಟು? ಹದಿನೈದು ರೂಪಾಯಿ. ಯಾರು ಉತ್ತರ ಹಾಕಿರ್ ನೋಡ್ರಿ, ಅವ್ರದ್ದು ನವೋದಯ ಯಾರಂಗೆ. ಇದನ್ನ ತಿಳ್ಕೊರಿ ನೀವು. ಅತಿ ಚೆನ್ನಾಗಿ ವಿಚಾರ ಮಾಡ್ತಕ್ಕಂಥ ಮಾದರಿಗಳು ಬಂದಿರ್ತಾವ ಗಣಿತಗಳು. ಇದನ್ನು ದಿನಾಲೂ ರಿವಿಷನ್ ಮಾಡ್ರಿ ನೀವು. ಯೂಟ್ಯೂಬ್ದಾಗ ರಿವಿಷನ್ ಮಾಡಲಿಕ್ಕೆ ಯೂಟ್ಯೂಬ್ ಕೊಟ್ಟ ನಾನು ನಿಮಗೆ. ಯೂಟ್ಯೂಬ್ ಡೈಲಿ ವಾಟ್ಸಪ್ ಯೂಟ್ಯೂಬ್ ಬರ್ತಿರ್ತದೆ. ಅದನ್ನ ಏನು ಮಾಡ್ಬೇಕು ನೀವು? ಮ್ಯೂಟ್ ಮಾಡಿ ಒಂದು ಗಣಿತ ತೆಗೆದು ಮ್ಯೂಟ್ ಮಾಡಿ ಗಣಿತ ಬಿಡಿಸ್ಬೇಕು. ಟಿ ವಿಯಾಗ ನೋಡ್ಬೇಕು ನೀವು ಗಣಿತಗಳು.
ಮೊಬೈಲ್ ಭಾಳ ಉಪಯೋಗ ಮಾಡ್ಕೊಳ್ಳಿಕ್ಕೆ ಭಾಳ ಉಪಯುಕ್ತವಾದಂಥ ಸಲಕರಣೆ ಮೊಬೈಲ್. ಅದನ್ನು ದುರುಪಯೋಗ ಮಾಡಿಕೊಂಡು ಜೀವನ ಹಾನಿ ಮಾಡ್ಕೋಬಾರ್ದು ವಿದ್ಯಾರ್ಥಿಗಳಾಗಲಿ ಯಾರೇ ಆಗಲಿ. ನೋಡಿ ಚೆನ್ನಾಗಿ ನೋಡ್ರಿ, ನಮ್ದು ಮೊಬೈಲ್ದಾಗ ನೋಡ್ರಿ, ಟಿ ವಿ ಒಳಗೆ ನೋಡ್ರಿ, ಯೂಟ್ಯೂಬ್ದಾಗ ನೋಡ್ರಿ. ಯೂಟ್ಯೂಬ್ದಾಗ ನೀವು ಸಾಕಷ್ಟು ಅಭ್ಯಾಸಗಳನ್ನು ರಿವಿಷನ್ ಮಾಡ್ಬೋದು. ಯಾಕಂದ್ರೆ ನೀವು ಡೈರೆಕ್ಟಾಗಿ ಏನು ಮಾಡೋದು, ಓಪನ್ ಮಾಡೋದು, ಅದೊಂದು ಓಪನ್ ಮಾಡಿ ಮ್ಯೂಟ್ ಮಾಡಿಬಿಡ್ರಿ. ಒನ್ ಥೌಸಂಡ್ ಏಯ್ಟಿ ಇಟ್ಟು ನೋಡ್ರಿ. ಗಣಿತಗಳನ್ನು ಒನ್ ಥೌಸಂಡ್ ಏಯ್ಟಿ ಕ್ಲಿಯರಿಟಿ ಇಡ್ರಿ ಸೆಟ್ಟಿಂಗ್ದಾಗ, ಯೂಟ್ಯೂಬ್ದಾಗ ಭಾರಿ ಕ್ಲಿಯರ್ ಬರ್ತಾವೆ. ಲಕ್ಷ ಕೊಟ್ಟು ನೋಡ್ರಿ, ಚೆನ್ನಾಗಿ ಬಿಡಿಸೋಡ್ರಿ. ಫೇರ್ದಾಗ ಕಡ್ಡಾಯವಾಗಿ ಪ್ರತಿಯೊಬ್ಬರು ಬಿಡಿಸ್ಕೊಂಡ್ರು ಬಿಡಿಸ್ಕೊಂಡಾರೆಲ್ಲೋ ಪೇರೆಂಟ್ಸ್ ಸಹಿ ಹಾಕ್ಬೇಕು, ಶಿಕ್ಷಕರು ಪೇರೆಂಟ್ಸ್ ಸಹಿ ಹಾಕಿರಿ ನಮ್ಮ ವಿಡಿಯೋ ವಿಡಿಯೋಕ್ಕೆ ನಮ್ಮ ವಿಡಿಯೋಕ್ಕೆ ಬೆಲೆ ಬರ್ತದೆ. Thank you, bye.